ಶಿರಹಟ್ಟಿ ಪಟ್ಟಣವು ತಾಲೂಕಾ ಕೇಂದ್ರವಾಗಿದ್ದರೂ ಕೂಡ ಶಿರಹಟ್ಟಿಯಲ್ಲಿರುವ ಬಸ್ ನಿಲ್ದಾಣದ ಅವ್ಯವಸ್ಥೆಯ ಆಗರ ಸಾರ್ವಜನಿಕರಿಂದ ಛೀಮಾರಿಗೆ ಕಾರಣವಾಗಿದೆ. ಇಂತಹ ಒಂದು ಅವ್ಯವಸ್ಥೆಗೆ ಹಿಡಿದ ಕನ್ನಡಿ ಎಲ್ಲೆಂದರಲ್ಲಿ ಕಸ ಕಡ್ಡಿ, ಕೊಳಕು, ನಾತ ಎಲ್ಲದರಿಂದ ಜನ ಛೀಮಾರಿ ಹಾಕುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಂತಹ ಪರಿಸ್ಥಿತಿ ಹಲವಾರು ಬಾರಿ ಸುಧಾರಿಸುವಂತೆ ಮನವಿ ಮಾಡಿದ್ದರೂ ಕ್ಯಾರೆ ಎನ್ನದ ಇಲಾಖೆಯ ವಿರುದ್ಧ ಕರ್ನಾಟಕ ರಕ್ಷಣಾ ವೇದಿಕೆಯ ಶಿರಹಟ್ಟಿ ನಗರ ಘಟಕದ ಅಧ್ಯಕ್ಷ ಮಹಬೂಬ್ ಸಾಬ್ ಡಾಲಾಯತರವರು ತೀವ್ರವಾಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಶಿರಹಟ್ಟಿ ತಾಲೂಕಿಂದ ನಗರದ ಅಧ್ಯಕ್ಷ ಇದ್ದೀನಿ ನಾನು. ಹಲವಾರು ಬಾರಿ ನಾವು ಡಿ ಸಿಗೆ ಹೇಳಿದ್ವಿ. ಡಿ ಸಿ ಸರಿಯಾಗಿ ಕುಡಿಯೋಕೆ ನೀರಿಲ್ಲ, ಸ್ವಚ್ಛ ಇಲ್ಲ, ಭಾಳ ಹೊಲ್ಸಾಟೈತಿ. ಆಮೇಲೆ ಕಾಂಕ್ರೀಟ್ ಹಾಕ್ಬೇಕು ಮುಂದ್ಗಡೆ, ಹಂಗಾಗಿ ಎಲ್ಲ ಗಾಡಿ ಸಿಕ್ಕೊಂಡಂತವು. ದಯವಿಟ್ಟು ಡಿ ಸಿ ಇದ್ರ ಗಮನ ಹರಿಸ್ಬೇಕಿದ್ದ ಕಡೆ. ಯಾಕಂದ್ರೆ ನೀವು ಫೋನ್ ಮುಖಾಂತರ ನಿಮ್ಗೆ ಹೇಳಿ ಸಾಕಾತ್, ನಮಗೂ ಬೇಜಾರಾಯ್ತು. ನೀವು ಜ ಮಾಡಿಲ್ಲ ಅಂದ್ರೆ ಉಗ್ರದ ಹೋರಾಟ ಮಾಡ್ತೀವಿ ಅಂತ ಕರ್ನಾಟಕ ರಕ್ಷಣಾ ನಿಮ್ಗೆ ಹೆಚ್ಚು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹ್ಞೂ ಬಂದು.